ನಾರಾಯಣ ಭಟ್ರು ರಾಂಪುರದ ರಾಜನ ಆಸ್ಥಾನ ವಿದ್ವಾಂಸರು ನಿಜವಾಗಲೂ ಜ್ಞಾನಿಗಳು ನಮ್ಮ ಶಾಸ್ತ್ರಗಳ ಪುರಾಣಗಳ ತಲಸ್ಪರ್ಶಿ ಅಧ್ಯಯನ ಮಾಡಿದವರು ಅವರ ಮಾರ್ಗದರ್ಶನದಲ್ಲಿ ರಾಜ್ಯ ಸುಸೂತ್ರ ನಡೆದಿತ್ತು ದುರ್ದೈವ ಅಂದರೆ ಈ ನಾರಾಯಣ ಭಟ್ಟರ ಏಕಮಾತ್ರ ಪುತ್ರ ಅವನ ಹೆಸರು ಗುಂಡಭಟ್ಟ ಅಂತ ಅಕ್ಷರಶತ್ರುವ ಸಾಮಾನ್ಯ ಪಂಡಿತ ಪುತ್ರ ಅಂತ ಕರೀತಾರೆ ಈ ಪಂಡಿತರ ಮಕ್ಕಳು ಭಾಳ ದಡ್ಡಿರ್ತಾರೆ ಅಂತ ಇವನು ಹಾಗೆ ಆಗಿದ್ದ ವಿದ್ಯೆ ಗಂಧ ಕೂಡ ಬರಲಿಲ್ಲ ಅವನು ಮನೆ ಲಕ್ಷಣವಾಗಿ ಮುಹುರ ತೋಟ ಮಾಡಿಕೊಂಡು ನಿರಾಳವಾಗಿದ್ದಂಥ ಹುಡುಗ ವಯಸ್ಸು ಇಪ್ಪತ್ತೈದಾದರೂ ಕೆಲಸ ಇಲ್ಲ ಸ್ನೇಹಿತರು ಸೇರ್ಕೋಬೇಕು ಹುಚ್ಚು ಏನು ಗೊತ್ತಾ ಗೋಲಿ ಆಡೋ ಹುಚ್ಚು ಬರೀ ಗೋಲಿ ಆಡೋದು ಒಂದು ಚೂರು ಟೈಮ್ ಸಿಕ್ಕರೆ ಸಾಕು ಸಾಕೋನು ಬೆಳಿಟ್ಕೊಳ್ಬೇಕು ಗೋಲಿ ಇಟ್ಕೋಬೇಕು ಮಧ್ಯದ ಬೆಳೆ ಎತ್ತಬೇಕು ಹೊಡಿತಾ ಇರುತ್ತೆ ಇದೇ ಕೆಲಸ ಒಂದು ಬಾರಿ ನಾರಾಯಣ ಭಟ್ರು ತೀರ್ಥಯಾತ್ರೆಗೆ ಹೋದರು ಆ ತೀರ್ಥಯಾತ್ರೆ ಅಂದರೆ ಎರಡು ದಿವಸ ಮೂರು ದಿವಸ ಅಲ್ಲ ತಿಂಗಳಾನ್ಗಟ್ಟಲೆ ಹೋಗಬೇಕು ಪಂಡಿತರು ಪ್ರಯಾಣಕ್ಕೆ ಹೋದ ಕೆಲವೇ ದಿವಸದಲ್ಲಿ ಒಂದು ಒಂದು ಆಪತ್ತು ಬಂತು ಉತ್ತರ ಭಾರತದಿಂದ ವಿದ್ವಾಂಸರೊಬ್ಬರು ಬಂದರು ರಾಮ್ಪುರಿಗೆ ಬಂದು ರಾಜನ ದರ್ಬಾರಿಗೆ ಹೋಗಿ ಹೇಳಿದ್ರಂತೆ ನನ್ನೊಂದಿಗೆ ಯಾರಾದರೂ ಆಧ್ಯಾತ್ಮಿಕ ವಿಷಯ ಚಿಂತನೆ ಮಾಡೋರಿದ್ರೆ ವಾದ ವಿವಾದ ಮಾಡೋದಿದ್ರೆ ಬರಲಿ ನಾ ಚರ್ಚೆ ಮಾಡ್ತೀನಿ ಅಂಥ ಗಟ್ಟಿಗರು ಯಾರೂ ಇಲ್ಲ ಅಂದರೆ ಜಯಪತ್ರ ಬರ್ಕೊಡ್ಬೇಕು ನಿಮ್ಮ ರಾಜ್ಯದನ್ನು ಸೋತು ಹೋಗಿದೆ ಅಂಥೇಳಿ ಈಗ ನೋಡಿದರೆ ವಿದ್ವಾಂಸ ನಾರಾಯಣ್ ಭಟ್ರು ಪ್ರವಾಸದಲ್ಲಿದ್ದಾರೆ ಇಂಥ ದೊಡ್ಡ ವಿದ್ವಾಂಸರು ಎದುರಿಸೋರು ಯಾರೂ ಇಲ್ಲಲ್ಲ ಯಾರು ಇಲ್ಲ ಅಂದ್ರೆ ರಾಜ್ಯಕ್ಕೆ ಅಪಮಾನ ಏನು ಮಾಡಬೇಕು ರಾಜ ಹೇಳ್ದ ನಾರಾಯಣ ಭಟ್ಟರ ಮಗ ಇದ್ದಾನಲ್ಲ ಗುಂಡು ಭಟ್ಟ ಅವರೇ ಕರ್ಕೊಂಬನಿ ಅವರೇ ಬಹುತೇಕ ಪಂಡಿತರ ಜ್ಞಾನಕ್ಕೆ ವಾರಸುದಾರರಾದ್ದರಿಂದ ವಾದಕ್ಕೆ ಅವರೇ ಸರಿ ಆಗ್ಬೋದು ಪಂಡಿತರ ಜೊತೆಗೆ ಅಂತ ಕರ್ಕೊಂಬಂದರು ಏನು ಗೊತ್ತಿ ಗುಂಡು ಭಟ್ಟನ ಹಣೆ ಬರ ಮಾತಾಡೋಕೆ ಬರಲಿ ಅವನು ಮೂರ್ಖ ಅಂದ್ರೆ ಶತಮೂರ್ಖ ಅವನು ದೂತರು ಭಟ್ಟರ ಮನೆಗೆ ಬಂದರು ಭಟ್ಟರ ಪತ್ನಿ ಹೇಳಿದ್ ಹೆಂಗಿದೆ ಅಂತ ಮಗನ್ ದಡ್ಡತನ ಗೊತ್ತಿತ್ತಲ್ಲ ಅಮ್ಮನಿಗೆ ಹೌಹಾರಿ ಓದ್ಲಿಕ್ಕೆ ಏನು ಮಾಡೋದು ರಾಜಾಜ್ಞೆ ಬಿಡೋಕ್ಕಾಗಲ್ಲ ಮನೆ ಒಂದು ಗೋಲಿ ಆಡ್ತಾ ಕೂತಿದ್ದಾನೆ ಗುಂಡುಭಟ್ಟ ಅವ್ನು ಕರೆದ್ರು ಮುಖ ತೊಳ್ಕೊಳ್ಳೋ ಸ್ವಲ್ಪ ಅಂದರು ಹಣೆಗೊಂದಿಷ್ಟು ವಿಭೂತಿ ಕುಂಕುಮ ಹಚ್ಚಿದ್ರು ಒಳ್ಳೆಯ ಬಟ್ಟೆ ಹಾಕಿ ದೂತರ ಜೊತೆ ಹೋಗು ಅಂದರು ಅವನು ಯಾವ ಚಿಂತನೆ ಇಲ್ಲ ಗುಂಡುಭಟ್ಟನಿಗೆ ಆರಾಮಾಗಿ ರಥದಲ್ಲಿ ಕೂತ ದರ್ಬಾರಿನ ಕಡೆ ಹೊಡೆದ ಜೇಬಿನಲ್ಲಿ ಯಾವಾಗಲೂ ಇದ್ದು ಅಲ್ಲ ನಾಲ್ಕಾರು ಗೋಲಿ ಇರಬೇಕಲ್ಲ ಇತ್ತು ದರ್ಬಾರದಲ್ಲಿ ಸ್ವಾಗತಿಸಿ ಎತ್ತರ ಜಾಗದಲ್ಲಿ ಕೂಡಿಸಿದ್ರು ಪೀಠದಲ್ಲಿ ಇವನು ಅವನ ಎದುರಿಗೆ ಇನ್ನೊಂದು ಎತ್ತರದ ಪೀಠದೊಳಗೆ ಉತ್ತರದ ಪಂಡಿತರು ಅವ್ರನ್ನ ಕೊಡಿಸಿದರು ಗುಂಡ್ಬಟ್ಟ ಏನ್ ಮಾಡ್ತಿದ್ದ ತನ್ನ ಬಲಗೈ ಹೆಬ್ಬೆರಳು ಕಿರಿಬೆರಳು ಕೊತ್ತಿ ಎಡಗೈನದ ಮಧ್ಯದ ಬೆರಳು ಎತ್ತಿ ಗೋಲಿ ಆಟದ ತಾಲಿ ಬಾಣ್ತಾ ಇದ್ದ ಅದೇ ಕೆಲಸ ಮತ್ತೊಂದೇನಿಲ್ಲ ಅದನ್ನು ಪಂಡಿತ ನೋಡಿದ ಈ ಮಹಾ ಮಹಾಪಂಡಿತರಂಗ್ ಬಂದಿದ್ದಾನೆ ಬರೀ ಹಿಂಗ ಹಿಂಗೆ ಬೆರಳು ಸನ್ನೆ ಮಾಡ್ತಾನೆ ಬಹುಶಃ ಈ ಪಂಡಿತ ಮೌನವಾದಕ್ಕೆ ಖ್ಯಾತ ಅಂತ ಅದೊಂಥರದ್ ವಾದ ಇತ್ತು ಮೌನದಲ್ಲೇ ವಾದ ಮಾಡುವಂಥದ್ದು ಬಾಯ್ ಬಿಡಲ್ಲ ಬರೀ ಸನ್ನೆಗಳಿಂದ ತಿಳ್ಕೋಬೇಕು ಇದು ಖ್ಯಾತ ಇರಬೇಕು ಆದ್ರಿಂದ ಬರೀ ಹಾವ್ ಭಾವದಿಂದನೇ ವಾದ ಮಾಡ್ತೇನೆ ಅಂತ ಅವನು ತೀರ್ಮಾನ ಮಾಡಿ ಏನ್ ಮಾಡಿದ ತಮಾಷೆ ಇದೆ ಅವನು ತನ್ನ ಬಲಗೈಯನ್ನು ಮುಂದೆ ಮಾಡಿ ತನ್ನ ತೋರ್ ಬೆರಳನ್ನ ಇವನ್ ಮುಖದ ಕಡೆ ಚಾಚದ ತೋರ ಬೆರಳನ್ನು ಮುಖದ ಕಡೆ ಚಾಚದ ಗುಂಡಭಟ್ಟ ನೋಡದ ಒಬ್ಬ ಗಂಟಿಕ್ಕಿದ ತನ್ನ ಬಲಗೈಯನ್ನು ಮುಂದೆ ತಂದ ಅವನು ಒಂದ್ ಬೆರಳು ತಾನೇ ಮಾಡಿದ್ದು ಇವನ್ ಎರಡು ಬೆರಳು ಚಾಚಿದ ಅವನ್ ಮುಖದ ಕಡೆಗೆ ಆ ಪಂಡಿತ ಮುಖ ಸಣ್ಣ ಮಾಡಿ ಸೋತೆ ಅಂದ ಜನರಿಗೆ ಏನು ಅರ್ಥ ಆಗ್ಲಿಲ್ಲ ಅವನ್ ಏನ್ ಹೇಳ್ದ ಇವನೇನ್ ಹೇಳ್ದ ಗುಂಡ್ಬಟ್ಟ ಸೋತ ಗೆದ್ದ ಅಂದ್ರೆ ಅವನೇನ್ ಹೇಳ್ದ ಆದ್ರೂ ಚಪ್ಪಳ ತಟ್ಟಿದ್ರು ನಮ್ಮ ಅವನ್ ಗೆದ್ದನಲ್ಲ ಅಂತ ಈಗ ಪಂಡಿತರು ಬಲಗೈ ಮೇಲೆ ಕೆತ್ತಿ ತನ್ನ ಕೈದ ಐದು ಬೆರಳುಗಳನ್ನು ಅಗಲು ಮಾಡಿ ಹಿಡ್ಕೊಂಡ್ರು ಹಸ್ತದ ಐದು ಬೆರಳುಗಳನ್ನ ಅಗಲು ಮಾಡಿ ಹಿಡ್ಕೊಂಡ್ರು ಗುಂಡ್ಬಟ್ಟರು ಮತ್ತಿಷ್ಟು ಕೋಪ ಬಂದಂಗಾಯ್ತು ಅವನೇನ್ ಮಾಡ್ದ ಗೊತ್ತಾ ತನ್ನ ಬಲಗೈ ಎತ್ತಿದ ಬೆರಳೆಲ್ಲ ಸೇರಿ ಮುಷ್ಟಿ ಮಾಡಿದ ಆಗ ಪಂಡಿತರು ಸೋತ್ ಮುಗಿದು ನಾನು ಎರಡನೇ ಬಾರಿಗೆ ಸೋತ್ ಹೋದೆ ಅಂದರು ಇದೇನು ವಿಚಿತ್ರ ಇದು ಮಾತಾಡದೆ ಬರೀ ಕೈ ಸನ್ನೆಯಿಂದ ಮಾಡ್ತಾ ಇದ್ದಾರಲ್ಲ ಆ ಪಂಡಿತ ಹೇಳ್ದ ನಿಮ್ಮ ಪಂಡಿತರು ಮಹಾಜ್ಞಾನಿಗಳು ಕೈ ಸನ್ನೆಯಿಂದ ನನ್ನ ಮನಸ್ಸನ್ನು ಅರಿತು ವಿಷಯ ಪ್ರತಿಪಾದನೆ ಮಾಡಿದಂಥ ಮಹಾಪಂಡಿತರು ಅಂತ ದೀರ್ಘದಂಡ ನಮಸ್ಕಾರ ಮಾಡಿ ಜಯಪತ್ರ ಬರ್ಕೊಟ್ಟು ಹೊರಟೆ ಬಿಟ್ಟರು ಜನ ಎಲ್ಲ ಜಯ ಅಂದರು ಕೆಲವು ಹೋಗಿ ಪಂಡಿತರನ್ನು ಕೇಳಿದ್ರಂತೆ ಸ್ವಾಮಿ ನಿಮಗೆ ವಾದ ವಿವಾದ ನಮಗೆ ತಿಳಿಯಲಿಲ್ಲ ನೀವೇನು ಹೇಳಿದ್ರಿ ಅವ್ರೇನು ಹೇಳಿದರು ಅಂತ ಆಗ ಪಂಡಿತರು ಹೇಳಿದ್ರಂತೆ ನೋಡಿ ನಾನು ಮೊದಲು ಒಂದು ಬೆರಳು ತೋರಿಸಿ ಮನುಷ್ಯ ಜಾತಿ ಒಂದೇ ಅಲ್ವಾ ಅಂತ ಕೇಳಿದೆ ಅದಕ್ಕೆ ಆ ಪಂಡಿತರು ಅಲ್ಲ ಮನುಷ್ಯ ಜಾತಿ ಎರಡು ಗಂಡು ಹೆಣ್ಣು ಅಂತ ಎರಡಿದ್ದಾವೆ ಅಂತ ತೋರಿಸಿದ್ರು ನಾ ಹೋಗ್ಲಿಲ್ವಾ ಮತ್ತೆ ಇನ್ನೊಂದೇನು ತೋರಿಸಿದ್ರಿ ಇಡೀ ಮನುಷ್ಯ ದೇಹ ಆದದ್ದು ಪಂಚಭೂತಗಳಿಂದ ಅಂತ ಐದು ಬೆರಳು ತೋರಿಸಿದೆ ನಾನು ಅದಕ್ಕೆ ನಿಮ್ಮ ಪಂಡಿತರು ಮಹಾಜ್ಞಾನಿಗಳು ಅವೆಲ್ಲ ಮುಷ್ಟಿ ಮಾಡಿ ಎಲ್ಲ ಪಂಚಭೂತಗಳು ನಮ್ಮ ದೇಹದಲ್ಲಿ ಇದ್ದಾವೆ ಅಂತ ಮುಷ್ಟಿ ತೋರಿಸಿದ್ರು ಬಂದಂದ್ರು ಪುಂಡಭಟ್ಟ ಬಹಳ ಬುದ್ಧಿವಂತ ಆಗಾದ್ರೆ ಅಂತ ಓಡಿ ಬಂದರು ಗುಂಡಪ್ಪನ ಕಡೆ ಅಲ್ಲಪ್ಪ ಈ ವಾದ ವಿವಾದ ಏನಾಯ್ತು ನಿಮ್ಮ ನಡುವೆ ಅಂತ ಅವ ಗುಂಡಭಟ್ಟ ಹೇಳಿದ ಅವನಂತ ಪಂಡಿತರಿ ಜಗಳಕ್ಕೆ ಬಂದಿದ್ದ ಇನ್ ಸ್ವಲ್ಪ ತಾಯಿದ್ರು ಬಿಡ್ತೀರ ಅವನ್ನ ನಾನು ಗೋಲಿ ಆಡೋದನ್ನು ನೋಡಿದ್ದಾನೆ ನನ್ನ ಕಡೆ ಒಂದು ಬೆರಳು ಚಾಚಿಬಿಟ್ಟು ನೀನು ಒಂದು ಕಣ್ ಕಣ್ಣು ಬಿಡ್ತೀನಿ ಅಂತಂದ ಒಂದು ಬೆರಳು ತೋರಿಸಿ ನಾನು ಬಿಡ್ತೇನೆ ನಾನು ನಿನ್ನ ಎರಡು ಕಣ್ಣು ಕಿತ್ತಬಿಡ್ತೇನೆ ಅಂತ ಎರಡು ಬೆರಳು ತೋರಿಸಿದೆ ಹೆದರ್ಕೊಂಬಿಟ್ಟ ನೋಡಿ ಆಮೇಲೆ ಬಂದ ನಾನು ಹೊಡಿತೀನಿ ಅಂತ ಕೈ ಎತ್ತಿಬಿಟ್ಟ ನಾನು ಹೇಳಿದ್ ಬಿಡ್ತೇನೆ ನೀನು ಹೊಡೆದ್ರೆ ನಾನು ನೀನು ಕೊಟ್ಟು ಬಿಡ್ತೇನೆ ಅಂತ ಮುಟ್ಟಿ ತೋರಿಸಿದೆ ಹೆದರು ಹೋದ ಅಂತ ಸ್ವಾಮಿ ನಿಜ ಜೀವನದಲ್ಲೂ ಹಾಗೇನೆ ನಾವೊಂದು ಮಾಡ್ತೇವೆ ಜನ ತಿಳಿಯೋದೇ ಬೇರೆ ನಾವು ತಿಳ್ಕೊಂಡಿರುವ ಹಾಗೆ ಇನ್ನೊಬ್ರು ತಿಳ್ಕೊತಾರೆ ಅನ್ನೋ ಭ್ರಮೆ ಬೇಡ